ಎಷ್ಟು ಚಂದ, ಎಷ್ಟು ಅಂದ. ಆ ಇದೇನಿದು ಚುಚ್ಚುತ್ತಾ ಉಂಟು?
ಬೇಕೆ ಪರಿಮಳದ ಪರಮ ಪುರುಷ ನಮ್ಮ ಕೃಷ್ಣನ ತೋಟದ ಹೂವೇಕೆ ಪರಿಮಳದ.
ಮೊದಲು ಹೊತ್ತಾಕ್ಬೇಡ್ವೆ, ಹೂ ಹಾಳಾಗುದಿಲ್ವಾ?
ಅಲ್ಲಿ ನಿಮ್ದು ಕಣ್ಣಲ್ಲ, ಸಂತೋಷ ಆಯ್ತು ಅದಕ್ಕೆ.
ಹ ಹ ಆಶ್ಚರ್ಯ ಆದದ್ದ ಅಲ್ಲದೆ ಹೋದ್ರೆ ಆವತ್ತು ಸಿಕ್ಕಿದ್ದು ಹೌದಾ?
ಹಾ, ಅಂದ ಅವತ್ತು ಸಿಕ್ಕಿದಾರಲ್ಲ. ಹೌದು
ನನ್ನನ್ನ ಪ್ರೀತಿ ಮಾಡ್ತೀಯ, ಮದುವೆ ಆಗ್ತೀಯ ಅಂತ ಕೇಳಿದ್ದೆ ನಾನು.
ಹೌದು.
ನಿನ್ನ ಉತ್ತರವೇ ಇಲ್ಲ. ಒಂದು ಪ್ರೇಮ ಪತ್ರ ಆದ್ರೂ ಬರೀಬೋದಿತ್ತಲ್ಲ ನಿನ್ಗೆ.
ಯಾ ಯಾರು ವಿಳಾಸ ಕೊಟ್ಟಿದ್ದು?
ಅದು ಸಮಸ್ಯೆ.
ವಿಳಾಸ ಕೊಟ್ಟಿದ್ರಾ?
ನಾನು ಇವತ್ತು ಇಲ್ಲಿದ್ರೆ ನಾಳೆ ಇಲ್ಲಿ ಇರುವುದಿಲ್ಲ.
ಹೌದು.
ಅದು ಆದ್ರೆ ತೊಂದ್ರೆ ಇಲ್ಲ.
ಹಾ
ಮದುವೆ ಆಗ್ಲಿಕ್ಕೆ ನಿನ್ಗೆ ಮನ್ಸುಂಟಾ?
ಅಪ್ಪಯ್ಯ ತಾನಿದಕ್ಕೆ, ಅಪ್ಪಯ್ಯ ತಾನಿದಕ್ಕೆ ದಿನ ಒಪ್ಪಿದರೆ ಸಮ್ಮತಿದೆ, ದಿನ ಒಪ್ಪಿದರೆ ಸಮ್ಮತಿದೆ.
ಹಾ
ಕ್ಷಿಪ್ರದಿಯನ್ನು ಮಂದಿರಗೈದು ನನ್ನನೆ ನುಡಿ ನೀಪಿತನಿಗೆ. ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ.
ಬಾಯ್ ಎರಡೇ ಸುತ್ತ ಮುಗಿಸೇ ಬಿಟ್ಟಲ್ಲ, ರಗಳೆ ಇಲ್ಲ, ಖಾಲಿ ಇರ್ತಲೇ ಇಲ್ಲ.
ಹೌದು. ಹಾ ಹಾ ಒಪ್ಪೋದಿತ್ತು.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಮದುವೆ ಆಗ್ಲಿಕ್ಕೆ ಖುಷಿನೇ, ಆದ್ರೂ ಒಂದು ಸಮಸ್ಯೆ ಉಂಟು.
ಎಂತ ಸಮಸ್ಯೆ?
ನಮ್ಮ ಅಪ್ಪಯ್ಯ ಸಮಸ್ಯೆ.
ಅಪ್ಪಯ್ಯನ ಸುಡವನ?
ಹೌದು. ಹ
ಅಪ್ಪಯ್ಯ ಸುಡ.
ಸುಳ್ಳು ಅಲ್ಲ, ಅವ್ರು ಕೊಂಡು ನೋಡ್ಬೇಕು ನೀವು, ಕೆಂಪು ಮಾಡ್ತಾರೆ.
ಹ ಕಣ್ಣು ಕಣ್ಣು ಕೆಂಪ, ಸಂಜೆ ಮೇಲೆ ಬೆಳಿಗ್ಗೆಯ?
ಹಾ, ಈ ಇದು ಗೊತ್ತು.
ಹೌದಾ?
ಮತ್ತೆ ಸಿಟ್ಟು ಅಂತ ಕೊಡಿದ್ರು ಕೊಡುದು ನನ್ನ.
ಹ್ಮ್ ಹ್ಮ್ ಯಾರ ಸುಮ್ಮನೆ ಇರ್ತೀಯ?
ಹೌದು.
ನಿನ್ನ ಅಪ್ಪಯ್ಯ ದೊಡ್ಡ ಕುಂಬಳಕಾಯಿ ಅವ ನೋಡು.
ಹಾ ಹಾ
ಆವತ್ತೇ ನನಗೆ ಆವತ್ ನಾಟ್ಯ ಆಗ್ತಿರುವಾಗ ನಾನು ಹಾರಿ ಅವನು ಮುಸುಡಿಗೆ ಎರಡು ಬಿಡ್ಬೇಕಂತ ಮಾಡಿದ್ದೆ.
ಹಾ ಹೌದಾ?
ಆದ್ರೂ ಸುಮ್ಮನಿದ್ದೆ.
ಹಾ ಹಾ
ಇವತ್ತಲ್ಲ ನಾಳೆ ಬಾರ್ಸುದು ಬಾರ್ಸುದೆ, ಬಿಡುವುದಿಲ್ಲ.
ಹಾ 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 ಹಾ
ಆದ್ರೂ ಒಂದು, ನೀನೆಷ್ಟು ಚಂದವೇ, ದೂಡಬೇಡವೇ ನಲ್ಲೇ. ಓ ಪ್ರಿಯತಮೇ, ಎಷ್ಟು ಚಂದ, ಎಷ್ಟು ಅಂದ. ಆ ಇದೇನಿದು ಚುಚ್ಚುತ್ತಾ ಉಂಟು? ಮಂಜಣ್ಣ
ಕುಂಬಳಕಾಯ ಸೌತೆಕಾಯ? ಅಪ್ಪ ಅಂದ್ರೆ ಕುಂಬಳಕಾಯಿ ಅಂದ್ಯಾ, ನೀನು ಸೌತೆಕಾಯ? ಏನು ಆ ದಿವಸವೇ ಎರಡು
ಬಾರಿಸ್ಬೇಕು.
ಹೊಡಿಯ ಹೊಡಿಯ.
ಬೇಡ ಮಂಜಣ್ಣ, ಬೇಡ.
ಅಗಲ ಉಂಟು ಬೆನ್ನು, ನಿನ್ನ ಕೈ ಇಷ್ಟೇ ಸಣ್ಣದುಂಟು.
ಬೆನ್ನ. ಹ್ಮ್
ಇದು ಏನಾಗ್ತದೆ ಗೊತ್ತುಂಟ?
ಎಂತಾಗ್ತದೆ?
ಕಾವಳಿ ಮೇಲೆ ಬಂದ ಹಾಕಿ ದೋಸೆ ಒಯ್ದಾಗ ಆಗ್ತದೆ. ಹೊಡಿಯ.
ಬೇಡ ಮಂಜಣ್ಣ, ತಿರುಗಿ ನಿಲ್ಬೇಡ.
ಹ ಪಾಪಿ ಮಗನೇ.
ನನಗೆ ನೀವು ನೀವು ಅಂತ ಗೊತ್ತಾಗ್ಲಿಲ್ಲ, ನೀವು ಯಾರೋ ಅಂತ ಹೇಳಿ ಬೈದೆ.
ಮತ್ತೆ ಹೌದಾ?
ಹೌದು ಮಂಜಣ್ಣ.
ನಿನಗೆ ಎಂತದ್ದು ಚೆಂದ ಚೆಂದ.
ಚಂದ ಚಂದ
ನನಗೆ ಮೀಸೆ ಇದ್ದದ್ರಿಂದ ನೀವು ಉಳ್ಕೊಂಡೆ ಇವತ್ತು. ಅದಲ್ಲದೆ ಹೋದ್ರೆ ನಿನ್ನ ಗಂಟಲು ಒತ್ತಿದ್ದೆ ಗೊತ್ತುಂಟು ನಿನಗೆ. ಪಾಪಿ ಮುಂಡೆದೆ. ಏನ ನನ್ನ ಮಗಳನ್ನು ನೀನು ಪ್ರೀತಿ ಮಾಡುವುದ?
ಪ್ರೀತಿ.
ನನ್ನ ಯೋಗ್ಯತೆಯನ್ನು ನಿನ್ನ ಹಣೆ ಬರ ಅಂತದ್ದು. ಎಲ್ಲಿಯೋ ಯಾರೋ ಒಟ್ಟಿಗೆ ತಿರುಗ್ತಾ ಇದ್ದೀಯ ನೀನು. ನಿನಗೊಂದು ಇರ್ಲಿಕ್ಕೆ ಮನೆ ಇಲ್ಲ, ಕರೀಲಿಕ್ಕೆ ಹೆಸರುಂಟ ಎಂತದ್ದು?
ಹ್ಮ್ ರಂಗ ರಂಗ
ನೀನು ಮುಸುಡಿ ಕಲ್ಲು ಹಾಕ್ಲಿಕ್ಕೆ ರಂಗ ರಂಗ. ಇನ್ನೊಮ್ಮೆ ಎಲ್ಲಿಯಾದ್ರೂ ಇವಳ ಸುದ್ದಿಗೆ ಬಂದ್ರೆ ಜಾಗ್ರತೆ.
ಅಲ್ಲಿ
ಇನ್ನೊಂದು ಅಪ್ಪಯ್ಯ ಹೇಳಿದರೆ ಅಡ್ಡಿಲ್ಲ ಅಂತ ಹೇಳ್ತದ.
ಮಲ್ಲಿ ಮಲ್ಲಿ
ಮುಸುಡಿ ಬಾಟ ಏನದು? ಏನಿಲ್ಲ ಮತ್ತೆ. ಹಾ,
ಅಲ್ಲ ಮರೇನೆ, ದೊಡ್ಡ ಸಂಸ್ಥೆಯ ಇವ ಎಂತ ಅಂತ ಮಾಡಿದ ನನ್ನ ಯೋಗ್ಯತೆ ಅಂತ ಅವನ ಹಣೆ ಬರ.
ಎಲ್ಲಿ ಓಡುದಿಲ್ಲ.